ಯೋಧನ ಪತ್ನಿಯ ಮನಮಿಡಿಯುವ ಸುಂದರ ಪ್ರೇಮ ಕಥೆ. ಶಿವಕುಮಾರ್ ಕೂಡ ಅಲ್ಲಿಂದ ಫ್ಲೈಟ್ ಹತ್ತಿ ವಾಪಸ್ಸು ಸಾವಿತ್ರಿಯನ್ನು ನೋಡಲು ಬರುತ್ತಾನೆ. ಸಾವಿತ್ರಿ ತನ್ನ ತವರು ಮನೆಯಲ್ಲಿ ಇದ್ದುದರಿಂದ ಶಿವಕುಮಾರ್ ನೇರವಾಗಿ ಅಲ್ಲಿಗೆ ಬರುತ್ತಾನೆ. ಶಿವಕುಮಾರ್ನನ್ನು ನೋಡಿದ ಸಾವಿತ್ರಿಗೆ ಎಲ್ಲಿಲ್ಲದ ಸಂತಸ. ಓಡಿ ಬಂದು ಶಿವಕುಮಾರ್ ತಬ್ಬಿಕೊಂಡು, ರೀ ನೀವು ಚೆನ್ನಾಗಿದ್ದೀರಾ ಅಂತ ಹೇಳುತ್ತಾ ಅವನ ಕಣ್ಣಲ್ಲಿ ಕಣ್ಣನ್ನಿಟ್ಟು ನೋಡುತ್ತಾ ನಿಂತಿರುತ್ತಾಳೆ ಸಾವಿತ್ರಿ. ಶಿವಕುಮಾರ್ ಕೂಡ ಮುಖ ನೋಡುತ್ತಾ ನಿಂತು ಬಿಡುತ್ತಾನೆ. ಸಾವಿತ್ರಿ ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅಳಲು ಶುರು ಮಾಡುತ್ತಾಳೆ. ನೀವು ಯಾವತ್ತೂ ನನ್ನನ್ನು ಬಿಟ್ಟು ಹೋಗಬೇಡಿ, ನನ್ನ ಜೊತೆನೇ ಇರಿ. ನೀವು ನನ್ನ ಜೊತೆ ಇದ್ದರೆ ನಾನು ತುಂಬ ಖುಷಿಯಾಗಿರುತ್ತೇನೆ. ಹಾಗೆ ನನಗೆ ನಿಮ್ಮನ್ನು ಬಿಟ್ಟಿರಲು ಶಕ್ತಿ ಇಲ್ಲ. ದಯವಿಟ್ಟು ನೀವು ನನ್ನ ಜೊತೆನೇ ಇರಿ ಅಂತೂ ಅಳುತ್ತಾ ಅಳುತ್ತಾ ಶಿವಕುಮಾರ್ಗೆ ಹೇಳುತ್ತಾಳೆ. ಸರಿ ಸಾವಿತ್ರಿ, ನಾನು ನಿನ್ನನ್ನು ಬಿಟ್ಟು ಯಾವತ್ತೂ ಹೋಗಲ್ಲ. ಈಗ ಅಳಬೇಡ, ನೀನು ಆರಾಮಾಗಿರು ಎಂದು ಅವಳ ಹಣೆಗೆ ಮುತ್ತಿಟ್ಟು ಸಮಾಧಾನ ಮಾಡುತ್ತಾನೆ. ಆದರೆ ಸಾವಿತ್ರಿ ಅವನ್ನ ಗಟ್ಟಿಯಾಗಿ ಅಪ್ಪಿಕೊಂಡು ಹಾಗೆ ನಿಂತಿರುತ್ತಾಳೆ. ಅವಳಿಗೆ ಅವನನ್ನು ಬಿಟ್ಟು ಒಂದು ಚೂರು ಅಲುಗಾಡಲು ಇಷ್ಟ ಆಗುತ್ತಿರಲಿಲ್ಲ. ಅವನ ಗಟ್ಟಿಯ ಅಪ್ಪುಗೆ ಅವಳ ನಂಬಿಕೆಯಾಗಿ ನಿಂತಿರುತ್ತದೆ. ಶಿವಕುಮಾರ್ ಕೂಡ ಮೈಮರೆತು ಸಾವಿತ್ರಿಯನ್ನು ಅಪ್ಪಿಕೊಂಡು ನಿಂತಿರುತ್ತಾನೆ. ಆಗ ಶಿವಕುಮಾರ್ಗೆ ಒಂದು ಫೋನ್ ಬರುತ್ತದೆ. ಶಿವಕುಮಾರ್ ತಂದೆ ಸಿದ್ದಪ್ಪ ಕಾಲ್ ಮಾಡಿರುತ್ತಾರೆ. ಆಗ ಶಿವಕುಮಾರ್ ಸಾವಿತ್ರಿ ಇಬ್ಬರೂ ಕೂಡ ಕಣ್ತೆರೆದು ನೋಡುತ್ತಾರೆ. ಆಗ ಅವರ ತಂದೆ ಫೋನ್ ಮಾಡಿರುವುದರಿಂದ ಶಿವಕುಮಾರ್ ಅವರ ತಂದೆಯ ಫೋನ್ ಎತ್ತಿ ಮಾತನಾಡುತ್ತಾನೆ. ಅಪ್ಪ, ನಾನು ಬಂದಿದ್ದೇನೆ, ಸಾವಿತ್ರಿಯ ಮನೆಯಲ್ಲಿದ್ದೇನೆ. ಆ ಕಡೆಯಿಂದ ಸಿದ್ದಪ್ಪ ಯಾವಾಗ ಮನೆಗೆ ಬರ್ತೀರಾ ಅಂತ ಕೇಳುತ್ತಾರೆ. ಆಗ ಶಿವಕುಮಾರ್, ನಾನು ಇವಾಗ ತಾನೇ ಇಲ್ಲಿಗೆ ಬಂದಿದ್ದೇನೆ, ಸ್ನಾನ ಮಾಡಿ ತಿಂಡಿ ಮುಗಿಸಿ ಆಮೇಲೆ ಬರ್ತೀನಿ ಅಂತ ಹೇಳ್ತಾನೆ. ಆಗ ಸಾವಿತ್ರಿ ಜೊತೆ ಶಿವಕುಮಾರ್ ಹೇಳುತ್ತಾನೆ, ಸಾವಿತ್ರಿ ನಾನು ಸ್ನಾನ ಮಾಡಬೇಕು ರೀ, ನೀರು ಕಾದಿದೆ, ನೀವು ಆರಾಮಾಗಿ ಸ್ನಾನ ಮಾಡಬಹುದು, ನಡೀರಿ ನಾನು ಸ್ನಾನಕ್ಕೆ ನೀರು ರೆಡಿ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಬಕೆಟ್ಗೆ ನೀರನ್ನು ಹಾಕಿ ಇಟ್ಟು ಹೊರಗಡೆ ಬರುತ್ತಾಳೆ. ಶಿವಕುಮಾರ್ ಸ್ನಾನದ ಮನೆಗೆ ಹೋಗಿ ಬೇಕು ಅಂತಾನೆ ಸಾವಿತ್ರಿಯನ್ನು ಸೋಪ್ ತಗೋಬಾ ಅಂತಾನೆ. ಆಗ ಸಾವಿತ್ರಿ ಅಲ್ಲೇ ಇದೆ ರೀ, ಎಲ್ಲಿದೆ ಸಾವಿತ್ರಿ ಅಂತಾನೆ. ಆಗ ಸಾವಿತ್ರಿ ಬಂದು ಇಲ್ಲೇ ಇದೆಯಲ್ರಿ. ಆಗ ಶಿವಕುಮಾರ್ ಅವಳನ್ನು ಎಳೆದು ತಬ್ಬಿಕೊಂಡು ಅವಳ ಕೆನ್ನೆಗೆ ಸೋಪ್ ಹಚ್ಚುತ್ತಾನೆ. ಅವಳು ಯಾಕ್ರಿ ನನಗೆ ಸೋಪ್ ಹಚ್ಚುತ್ತಿದ್ದೀರಾ ಅಂತಾಳೆ. ಆಗ ಅವಳ ತುಟಿಗೆ ಮುತ್ತಿಡುತ್ತಾನೆ. ಅವಳ ಕೆನ್ನೆಗೆ ಹಚ್ಚಿದ್ದ ಸೋಪನ್ನು ತನ್ನ ಕೆನ್ನೆಗೆ ಹಚ್ಚಿಕೊಳ್ಳುತ್ತಾನೆ. ಹೀಗೆ ಅವಳನ್ನು ಗಟ್ಟಿಯಾಗಿ ಹಿಡಿದು ತಬ್ಬಿಕೊಳ್ಳುತ್ತಾನೆ. ಅವಳು ಕೂಡ ರೀ ಬಿಡಿ, ನಾನು ಹೋಗ್ತೇನೆ, ನೀವು ಸ್ನಾನ ಮುಗಿಸಿ ಬನ್ನಿ. ಆಗ ಶಿವಕುಮಾರ್ ಎಲ್ಲಿಗೆ ಹೋಗ್ತೀಯಾ ಬಂಗಾರಿ ಅಂತಾನೆ. ಎಲ್ಲೂ ಇಲ್ಲಪ್ಪ, ಬಿಡಿ, ನೀವು ಈಗ ಸ್ನಾನ ಮಾಡಿಕೊಂಡು ಬನ್ನಿ ಹಾಗಂತ ಹೇಳಿ ಸಾವಿತ್ರಿ ಹೊರಬರಲು ಪ್ರಯತ್ನಿಸುತ್ತಾಳೆ. ಆದರೆ ಶಿವಕುಮಾರ್ ತೋಳು ಬಂದಿಗಳು ಅವಳನ್ನು ಹೊರಬರಲು ಬಿಡುವುದಿಲ್ಲ. ಅವಳು ಸುತ್ತುವರೆದು ಬಿಡುತ್ತವೆ.
ಹೀಗಿರುವಾಗ ಸಾವಿತ್ರಿಯ ಅಮ್ಮ ಮೀನಾಕ್ಷಿ ಸಾವಿತ್ರಿಯನ್ನು ಕರೆಯುತ್ತಾರೆ. ಸಾವಿತ್ರಿ ಅಮ್ಮ ಕರೆದಿದ್ದಾರೆ ರೀ, ಬಿಡ್ರಿ ಅಂತಾಳೆ. ಶಿವಕುಮಾರ್ ಅವಳನ್ನು ಬಿಡಲು ತಯಾರಿಲ್ಲ. ಇಬ್ಬರು ಒಟ್ಟಿಗೆ ಸ್ನಾನ ಮಾಡೋಣ ಅಂತಾನೆ. ಆಗ ಸಾವಿತ್ರಿ ಅಮ್ಮ ಮೀನಾಕ್ಷಿ ಸಾವಿತ್ರಿ ಸಾವಿತ್ರಿ ಅಂತಾರೆ. ಶಿವಕುಮಾರ್ ತಟ್ಟಂತ ಕೈ ಬಿಡುತ್ತಾನೆ. ಸಾವಿತ್ರಿ ಕೂಡ ಹೊರಗಡೆ ಬಂದು ಏನಮ್ಮ ಅಂತಾಳೆ. ಆದರೆ ಸಾವಿತ್ರಿಯ ಬಟ್ಟೆ ಕೂಡ ಒದ್ದೆಯಾಗಿರುತ್ತದೆ. ಇದನ್ನು ಗಮನಿಸಿದ ಮೀನಾಕ್ಷಿ, ಏನಿಲ್ಲ ಅಮ್ಮ, ತಿಂಡಿ ಏನು ಮಾಡೋದು ಅಂತ ಕೇಳಿದೆ ಅಂತ ಹೇಳ್ತಾಳೆ. ಸಾವಿತ್ರಿ ಅಮ್ಮ ಇವತ್ತು ತರಕಾರಿ ಪಲಾವ್ ಮಾಡು ಅಂತ ಹೇಳಿ ರೂಮಿಗೆ ಹೋಗ್ತಾಳೆ. ಆಗ ಮತ್ತೆ ಶಿವಕುಮಾರ್ ಸಾವಿತ್ರಿ ಸಾವಿತ್ರಿ ಅಂತಾನೆ. ಏನ್ರಿ ಅಂತ ತಟ್ಟಂತ ಓಡಿ ಬಂದು ತಟ್ಟಂತ ಓಡಿ ಬರುತ್ತಾಳೆ. ಶಾಂಪು ಕೊಡು ಸಾವಿತ್ರಿ ಅಂತಾನೆ. ಆಗ ಸಾವಿತ್ರಿ ಅಮ್ಮನ ಹತ್ತಿರ ಹೋಗಿ, ನಿನ್ನ ಅಳಿಯಂದಿರಿಗೆ ಶಾಂಪು ಬೇಕಂತೆ ಅಮ್ಮ, ಎಲ್ಲಿಟ್ಟಿದ್ದೀಯಾ ಅಂತ ಕೇಳ್ತಾಳೆ. ಆಗ ಅವರು ಅಮ್ಮ ಅಲ್ಲೇ ಗೋಡೆ ಮೇಲಿದೆ, ತೆಗೆದುಕೊಂಡು ಹೋಗಿ ಕೊಡು ಅಂತ ಹೇಳ್ತಾರೆ. ಆಗ ಸಾವಿತ್ರಿ ಶಾಂಪುವನ್ನು ತೆಗೆದುಕೊಂಡು ಶಿವಕುಮಾರ್ ಹತ್ತಿರ ಬರುತ್ತಾಳೆ. ಬಂದು ಅದನ್ನು ಅವನಿಗೆ ಕೊಡುತ್ತಾಳೆ. ಆಗ ಶಿವಕುಮಾರ್, ಸಾವಿತ್ರಿ ನೀನೇ ನನ್ನ ತಲೆಗೆ ಹಚ್ಚಿಬಿಡು ಎನ್ನುತ್ತಾನೆ. ಆಗ ಸಾವಿತ್ರಿ ಸರಿ ಎಂದು ಅವನ ತಲೆಗೆ ಶಾಂಪು ಹಚ್ಚುತ್ತಾಳೆ. ಆದರೆ ಶಿವಕುಮಾರ್ ಅಲ್ಲೂ ಕೂಡ ಅವನ ತುಂಟಾಟವನ್ನು ಬಿಡುವುದೇ ಇಲ್ಲ. ಇಲ್ಲ ಸರಿ ಎಂದು ಸಾವಿತ್ರಿ ಅವನಿಗೆ ಸ್ನಾನಕ್ಕೆ ಮತ್ತೆ ನೀರು ಸ್ವಲ್ಪ ಹಾಕಿ ಅವನ ತಲೆಗೆ ನೀರು ಹಾಕಿ ಕೊಡುತ್ತಾಳೆ. ಹಾಗೆ ಮೈಕೈ ನೋವು ಅಂತ ಸ್ವಲ್ಪ ಶಿವಕುಮಾರ್ ಹೇಳುತ್ತಾನೆ. ಆಗ ಸಾವಿತ್ರಿ, ನಾನು ಸ್ವಲ್ಪ ಜಾಸ್ತಿ ನೀರನ್ನು ನಿಮಗೆ ಈ ರೀತಿ ಹಾಕುತ್ತೇನೆ, ಕಮ್ಮಿ ಆಗುತ್ತದೆ ಸರಿ ಎಂದು ಶಿವಕುಮಾರ್ ಕೂಡ ಸುಮ್ಮನೆ ಕೂರುತ್ತಾನೆ. ಆಗ ಸಾವಿತ್ರಿ ಸ್ವಲ್ಪ ಬಿಸಿ ನೀರನ್ನು ಅವನಿಗೆ ಹಾಕುತ್ತಾಳೆ. ಮೈಕೈ ನೋವಿರುವುದರಿಂದ ಅವನಿಗೆ ಬಿಸಿ ತಾಗಲಿಲ್ಲ, ಸ್ವಲ್ಪ ಸಮಾಧಾನವಾದಂತೆ ಆಗುತ್ತದೆ. ಶಿವಕುಮಾರ್ ಸ್ನಾನ ಮುಗಿಸಿ ಮತ್ತೆ ಸಾವಿತ್ರಿಗೆ ಅವನಿಗೆ ಟವಲ್ ತಂದು ಕೊಡುತ್ತಾಳೆ. ಬಟ್ಟೆಯನ್ನು ಕೂಡ ತಂದು ಕೊಡುತ್ತಾಳೆ. ನಾನು ರೆಡಿಯಾಗಲು ರೂಮಿಗೆ ಹೋಗುತ್ತೇನೆ. ಇತ್ತ ಸಾವಿತ್ರಿ ಅವಳ ಅಮ್ಮನ ಹತ್ತಿರ ಹೋಗಿ, ಅಮ್ಮ ಅವರದು ಸ್ನಾನ ಆಯಿತು, ನೀನು ತಿಂಡಿ ರೆಡಿ ಮಾಡ್ದಾ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾಕ್ಷಿ, ಆಯಿತು ಸಾವಿತ್ರಿ, ತೆಗೆದುಕೊಂಡು ಹೋಗಿ ಕೊಡು ಎಂದು ಹೇಳುತ್ತಾಳೆ. ಆಗ ಸಾವಿತ್ರಿ ತಟ್ಟೆಗೆ ಬಿಸಿ ಬಿಸಿ ಪಲಾವ್ ಹಾಕಿಕೊಂಡು ಶಿವಕುಮಾರ್ಗೆ ಕೊಡುತ್ತಾಳೆ. ಶಿವಕುಮಾರ್, ಸಾವಿತ್ರಿ ನೀನು ಕೂಡ ಜೊತೆಯಲ್ಲೇ ಕೂತ್ಕೋ, ಇಬ್ಬರು ತಿಂಡಿ ತಿನ್ನೋಣ ಅಂತಾನೆ. ಅದಕ್ಕೆ ಸಾವಿತ್ರಿ, ಇಲ್ಲ ರೀ ನೀವು ತಿನ್ನಿ ಅಂತಾಳೆ. ಯಾಕೆ ಸಾವಿತ್ರಿ, ನನ್ನ ಜೊತೆ ನೀನು ತಿಂಡಿ ಮಾಡಲ್ವಾ ಅಂತಾನೆ. ಅದಕ್ಕೆ ಸಾವಿತ್ರಿ, ಹಾಗಲ್ಲ ಏನೂ ಇಲ್ಲ ರೀ, ನೀವು ಮಾಡಿ, ನಾನು ನಂತರ ಮಾಡುತ್ತೇನೆ. ಇಲ್ಲ ಸಾವಿತ್ರಿ, ಇಬ್ಬರು ಜೊತೆಗೆ ತಿನ್ನೋಣ ಬಾ, ನನಗೋಸ್ಕರ ಜೊತೆಯಲ್ಲೇ ತಿಂಡಿ ಮಾಡೋಣ.
ಒಬ್ಬ ಯೋಧನ ಹೆಂಡತಿ ನಿಮ್ಮಿಂದ ಬಯಸುವುದು ಒಂದೇ, ದೀರ್ಘ ಸುಮಂಗಲಿ ಭವ ಎಂಬ ಆಶೀರ್ವಾದ ಒಂದೇ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.